ಇಳಕಲ್ ನಗರದ ಅಧ್ಯಕ್ಷರಾದಂಥ ಅಶೋಕ್ ಪೂಜಾರಿ ಅವರು, ಹಾಗೆ ಈ ತಾಲೂಕಿನ ಮಹಿಳಾ ಘಟಕದ ಗೌರವ ಅಧ್ಯಕ್ಷರಾದಂತಹ ವಿಜಯ್ ಅವರೇ, ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆಯ ಈ ತಾಲೂಕಿನ ಮಹಿಳಾ ಮಹಿಳಾ ಅಧ್ಯಕ್ಷರಾದಂತಹ ಶೋಭಾ ಮುರ್ನಾಳ್ ಅವರೇ, ಹಾಗೆ ನಗರ ಘಟಕದ ಅಧ್ಯಕ್ಷರಾದಂತಹ ಜ್ಯೋತಿ ಶ್ರೀವಂತರವರೇ, ಹಾಗೆ ಇನ್ನೊಬ್ಬ ಇನ್ನೊಬ್ಬ ಸಹೋದರರಾದಂತಹ ನಮ್ಮ ಆ, ಮೇಟಿಯವರು. ಕರ್ನಾಟಕ ರಕ್ಷಣಾ ವೇದಿಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಕನ್ನಡ ಪರ, ಜನಪರ, ನೆಲ ಜಲ ಭಾಷೆಗಾಗಿ ಇಡೀ ರಾಜ್ಯಾದ್ಯಂತ ಹೋರಾಟ ಮಾಡಿರುವಂಥ ವಿಚಾರ ಈ ಜನರಿಗೆ ಗೊತ್ತಿರುವಂಥ ವಿಚಾರ ಹಾಗೂ ನಮ್ಮೆಲ್ಲ ಮಾಧ್ಯಮ ಸ್ನೇಹಿತರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಆದರೆ ಇತ್ತೀಚಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ತಾಲೂಕಿನಲ್ಲಿ ಸಾಕಷ್ಟು ಹೋರಾಟ ಮಾಡ್ತಾ ಇದೆ. ಕನ್ನಡ ಪರ ಆಗಿರ್ಬೋದು, ಜನಪರ ಆಗಿರ್ಬೋದು, ಕನ್ನಡದ ಒಳಿತಿಗಾಗಿರ್ಬೋದು, ಜನರ ಒಳಿತಿಗಾಗಿರ್ಬೋದು, ಪ್ರತಿ ಸ ಎಲ್ಲ ಎಲ್ಲ ರೀತಿಯಿಂದಲೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದೆ. ಆದರೆ ಇತ್ತೀಚೆಗೆ ಏನಾಗ್ತಿದೆ ಅಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡೋದನ್ನು ಕೆಲವೊಂದಿಷ್ಟು ಜನ ಸಹಿಸ್ಕೊಳ್ಳಾರ್ದ ನಮ್ಮ ಕನ್ನಡ ಜನರನ್ನ ನಮ್ಮ ಮೇಲೆ ಎತ್ತಿ ಕಟ್ಟುವಂತಹ ಕೆಲಸನ ಇವತ್ತು ಇತ್ತೀಚಿನ ದಿನದಲ್ಲಿ ಮಾಡ್ತಾ ಇದ್ದಾರೆ. ಮಾಡಲಿ, ಖುಷಿ ವಿಚಾರ ನಮಗೆ. ನಮ್ಮವರೇ ನಮ್ಮ ಮೇಲೆ ಬರ್ತಾರಂದ್ರೆ ಖುಷಿ ವಿಚಾರ. ಯಾಕಂದರೆ ಕಲ್ಲನ್ನು ತಿದ್ದು ಮೂರ್ತಿ ಮಾಡುವಂತಹ ಶಕ್ತಿ ಕರ್ನಾಟಕ ರಕ್ಷಣಾ ವೇದಿಕೆಗಿದೆ. ಕನ್ನಡ ಕರ್ನಾಟಕ ರಕ್ಷಣಾ ವೇದಿಕೆ ತಾಕತ್ತು ಅಷ್ಟಿದೆ. ನೀವು ಎಂಥ ನಮ್ಮವ್ರನ್ನೇ ತೊಗೊಂಡು ನಮ್ಮ ಮ್ಯಾಗ ನೀವು ಬ್ರಹ್ಮಾಸ್ತ್ರ ಬಿಟ್ರಂದ್ರೂ ಕೂಡ ನಮ್ಮ ಹತ್ರ ತ್ರಿಕೋನಾಸ್ತ್ರ ಇದೆ. ಯಾವುದಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂಥ ಸಂವಿಧಾನ ಅನ್ನೋ ತ್ರಿ ತ್ರಿಕೋನಾಸ್ತ್ರ ನಮ್ಮ ಹತ್ರ ಇದೆ. ನಾವು ಸಂವಿಧಾನಾತ್ಮಕವಾಗಿ, ಕಾನೂನಾತ್ಮಕವಾಗಿ ಹೋರಾಟ ಮಾಡೋದು ನಮ್ಗೆ ಗೊತ್ತಿದೆ. ನಾವು ಹೋರಾಟ ಮಾಡೇ ಮಾಡ್ತೀವಿ. ಒಟ್ಟಾರೆ ಹೇಳ್ಬೇಕಂದ್ರೆ ನಮ್ಮವರು ಕನ್ನಡ ಬಗ್ಗೆ, ಕನ್ನಡ ಜನಗಳ ಬಗ್ಗೆ ಒಂದು ಸ್ವಲ್ಪ ಕಾಳಜಿ ವಹಿಸ್ಬೇಕು ಅನ್ನೋದು ನನ್ನೊಂದು ವಿಚಾರ. ಇವತ್ತು ಕರೆಸಿರುವಂಥ ಮುಖ್ಯ ಉದ್ದೇಶ, ಈ ಪತ್ರಿಕಾಗೋಷ್ಠಿ ಕರೆಸಿರುವಂಥ ಮುಖ್ಯ ಉದ್ದೇಶ ಏನಂದರೆ, ಕರ್ನಾಟಕ ರಕ್ಷಣಾ ವೇದಿಕೆ ದಿನಾಂಕ ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಗರಸಭೆಗೆ ಒಂದು ಮನವಿಯನ್ನು ಸಲ್ಲಿಸುತ್ತೆ. ಏನು ಮನವಿ ಅಂದರೆ, ಇಳಕಲ್ಲಿನ ಮುಖ್ಯ ರಸ್ತೆ ಆದಂಥ ಹನುಮಸಾಗರ ಹನುಮಸಾಗರ ರಸ್ತೆ ಪಕ್ಕದಲ್ಲಿ ಒಂದು ವಾಯ ಮಾರ್ಗವಾಗಿ ಪುರಾತನದಿಂದ ಇರುವಂಥ ಒಂದು ರಸ್ತೆ, ಅದು ವಾಯವಾಗಿ ಊಲಿಗೇರಿಗೆ ಹೋಗುವಂಥ ಗ್ರಾಮಕ್ಕೆ, ಊಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ. ಆ ರಸ್ತೆನ ಒಂದಿಷ್ಟು ಕಲ್ಲು ಶೋರೂಮ್ ಮಾಲೀಕರು ಮತ್ತು ಫ್ಯಾಕ್ಟ್ರಿ ಮಾಲೀಕರು ಅದನ್ನು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆನ ಮಿನಿಮಮ್ ಏನಿಲ್ಲ ಅಂದರೂ ಕೂಡ ಅರವತ್ತು ಫೀಟಿನ ಒಂದು ರಸ್ತೆ ಅದು. ಆ ರಸ್ತೆನ ತಮ್ಮ ಜಾಗದೊಳಗೆ ಹಾಕ್ಕೊಂಡು ಅತಿಕ್ರಮಣ ಮಾಡಿಕೊಂಡು ಆ ರಸ್ತೆ ಇಲ್ಲ ಅನ್ನೋ ಥರನೇ ಆ ರಸ್ತೆನ ಮುಚ್ಚಾಕೊಂಡ್ಬಿಟ್ಟಿದ್ದಾರೆ. ತೋರಿಕೆಗಾಗಿ ಆ ಶೋರೂಮಿನಿಂದ ಗುರ್ಲಿಂಗಪ್ಪ ಕಾಲೋನಿಗೆ ಹೋಗುವಂತಹ ಒಂದು ರಸ್ತೆನ ತೋರಿಕೆಗೆ ಹಳ್ಳದಲ್ಲಿ ಅವರು ರಸ್ತೆ ಮಾಡಿಕೊಟ್ಟು ಆ ಜನರಿಗೆ ಹೋಗುವಂಥ ರಸ್ತೆಯನ್ನು ಕಲ್ಪಿಸಿಕೊಟ್ಟರು. ಆದರೆ ಮೂಲತಃ ಆ ರಸ್ತೆ ನೀವು ನೋಡಿರ್ಬೋದು, ಎಲ್ಲ ನಮ್ಮ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರು ನೋಡಿರ್ಬೋದು. ಎರಡು ಫ್ಯಾಕ್ಟ್ರಿಗಳಿವೆ ಅಲ್ಲಿ, ಈ ಕಡೆ ಒಂದು ಈ ಕಡೆ ಒಂದು. ನಡುವೆ ತೋರಿಕೆಗಾಗಿ ತಮ್ಮ ಅನುಕೂಲಕ್ಕೋಸ್ಕರ ಒಂದು ರಸ್ತೆಯನ್ನು ಬಿಟ್ಕೊಂಡಿದ್ದಾರೆ. ಆ ರಸ್ತೆ ಹಿಂದ್ಗಡೆ ಒಂದು ಕಂಪೌಂಡನ್ನು ಕೂಡ ಕಟ್ಟಿಕೊಂಡಿದ್ದಾರೆ. ಆ ನಡುವೆಲ್ಲಿರುವಂತಹ ರಸ್ತೆ ಮಿನಿಮಮ್ ಅಂದ್ರೆ ಅರವತ್ತು ಫೂಟಿನ ರಸ್ತೆ, ಅದು ಹುಲಿಗೇರಿ ಗ್ರಾಮಕ್ಕೆ ಹೋಗುವಂಥ ರಸ್ತೆ ಅದು. ಅದನ್ನು ಸಂಪೂರ್ಣವಾಗಿ ಮುಚ್ಚಿ ಹಾಕೊಂಡು ಇಲ್ಲಿವರೆಗೂ ರಾಜಾರೋಷವಾಗಿ ತಾವು ಮೆರೆದಾಡ್ಕೊತ ಕುಂತಾರೆ. ಇದನ್ನು ಕೇಳದ ಇದನ್ನು ನಮ್ಗೆ ನಮ್ಮ ಗಮನಕ್ಕೆ ಬಂದ ಮೇಲೆ ಸುಮಾರು ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಹದಿನಾರು ತಿಂಗಳ ಹಿಂದೆನೇ ನಾವು ನಗರಸಭೆಗೆ ಒಂದು ಮನವಿ ಕೊಟ್ಟಿದ್ವಿ.
ಹೇಳು. ಯಾರು? ಹೇಳಿ ಹೇಳ್ರಿ.
ಏನಂದರೆ, ಸಾರ್ವಜನಿಕ ರಸ್ತೆಯನ್ನು ಅತಿಕ್ರಮಣ ಮಾಡಿ ಕಟ್ಟಡ ನಿರ್ಮಾಣ ಮಾಡಿರುವ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸುವ ಕುರಿತು. ಈ ಮೇಲ್ಕಳಿಸಿದ ವಿಷಯಕ್ಕೆ ಸಂಬಂಧಿಸಿದಂತೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಇಳಕಲ್ ವತಿಯಿಂದ ಈ ಮೂಲಕ ತಿಳಿಸುವುದೇನೆಂದರೆ, ಇಳಕಲ್ ನಗರದ ದೇವರ ದಾಸಿಮಯ್ಯ ವೃತ್ತದ ಹತ್ತಿರ ಬಲ್ಕುಂದಿ ರಸ್ತೆ ಗಾಯತ್ರಿ ಗ್ರಾನೈಟ್ ಎದುರಿಗೆ ಗೋವರ್ಧನ್ ಫ್ಯಾಕ್ಟರಿ ಮೂಲಕ ಹುಲಿಗೆರೆ ಗ್ರಾಮಕ್ಕೆ ರಸ್ತೆ ಇದ್ದು, ಸುಮಾರು ಅರವತ್ತು ಫೀಟಿನ ರಸ್ತೆ ಹೊಂದಿದ್ದು, ಇಳಕಲ್ ಜನತೆಗೆ ಹುಲಿಗೆರೆ ಹೋಗುವ ಅನಾದಿ ಕಾಲದಿಂದಲೂ ಅದೇ ರಸ್ತೆ ಹಾದು ಹೋಗುತ್ತಾ ಬಂದಿರುತ್ತಾರೆ. ಆದರೆ ಜಮೀನು ಸರ್ವೆ ನಂಬರ್ ಎಪ್ಪತ್ತಾರು, ನೂರ ಎಂಟು, ನೂರ ಏಳು, ನೂರ ಆರು ಜಮೀನು ಎನ್ ಎ ಮಾಡಿಸಿದ್ದು, ಸದರಿ ಜಮೀನುಗಳಿಗೆ ಹಾದು ಹೋಗಲು ಸರ್ಕಾರ ಈ ರಸ್ತೆ ಮೂಲಕ ಹಾದು ಹೋಗಲು ಅನುಮತಿಯನ್ನು ನೀಡಿದ್ದು ನೀಡಿದ್ದು ಇರುತ್ತದೆ. ಆದರೆ ಗೋವರ್ಧನ್ ರಂಗನಾಥ್ ದರಕ್ ಈ ಮಾಲೀಕರು ಸದರಿ ರಸ್ತೆಯನ್ನು ಅತಿಕ್ರಮಣ ಮಾಡಿ ಸದರಿ ಸರ್ಕಾರಿ ರಸ್ತೆಯನ್ನು ಬಂದ್ ಮಾಡಿ ತಮ್ಮ ಲಾಭಕ್ಕಾಗಿ ಸರ್ಕಾರಿ ರಸ್ತೆಯನ್ನು ನುಂಗಿ ಫ್ಯಾಕ್ಟರಿಯನ್ನು ಕಟ್ಟಿರುತ್ತಾರೆ. ಸದರಿ ರಸ್ತೆ ಇದೇ ಇದೇ ಎಲ್ಲ ಎನ್ನುವ ರೀತಿಯಲ್ಲಿ ಸರ್ಕಾರಕ್ಕೆ ಹಾಗೂ ಸಾರ್ವಜನಿಕರಿಗೆ ಮೋಸ ಮಾಡಿ ಅತಿಕ್ರಮಣ ಮಾಡಿದ್ದು ಕಾನೂನು ಬಾಹಿರ. ಕಾನೂನು ಸದರಿ ಸದರಿಯವರು ಸೂಕ್ತ ಕ್ರಿಮಿನಲ್ ಪ್ರಕರಣವನ್ನು ದಾಖಲಿಸಿ ಸಾರ್ವಜನಿಕರಿಗೆ ಹಾದು ಹೋಗಲು ಅನುವು ಮಾಡಿಕೊಡಬೇಕೆಂದು ವಿನಂತಿಸಿಕೊಳ್ಳುತ್ತೇವೆ ಅಂತಂದು ಒಂದು ಮನವಿ ಕೊಟ್ಟಿದ್ವಿ.
ಹೇಳು. ಇಲ್ಲಿ ಒಂದು ನಾನು
ಸುಮಾರು ಹದಿನಾರು ತಿಂಗಳಾದರೂ ಕೂಡ ನಗರಸಭೆದವರು ಚುನಾವಣೆ ಬಂತು, ಆ ಕಾರಣಕ್ಕೆ ನಾವು ಮಾಡೋದಾಗಲಿಲ್ಲ. ಹಾಗಾಗಿ ನಾವು ಮತ್ತೆ ನೆನಪಿನ ಸುತ್ತೋಲೆ ಮಾಡ್ತೀವಿ ಅಂತಂದು ಸರ್ವೆ ಡಿಪಾರ್ಟ್ಮೆಂಟಿಗೆ ಒಂದು ನೆನಪಿನ ಸುತ್ತೋಲೆಯನ್ನು ನಗರಸಭೆಯಿಂದ ಕಳಿಸಿದ್ದಾರೆ ಮಾನ್ಯ ಪೌರಾಯುಕ್ತರು. ನಾನು ಮಾನ್ಯ ಪೌರಾಯುಕ್ತರಿಗೆ ಒಂದು ಪ್ರಶ್ನೆ ಕೇಳೋಕೆ ಇಷ್ಟಪಡ್ತೀನಿ ತಮ್ಮ ಮುಖಾಂತರ. ಹದಿನಾರು ತಿಂಗಳಾದರೂ ಕೂಡ ನಾವು ನೆನಪು ಮಾಡದೆ ಸುಮ್ಮನೆ ಕೂತ್ಕೊಂಡ್ರೆ ತಾವು ಸುಮ್ಮನೆ ಕೂತ್ಕೊಂತಿದ್ರಾ? ನಾವು ನೆನಪು ಮಾಡದೆ ಹೋದ್ರೆ ತಾವು ನೆನಪು ಸುಮ್ಮನೆ ಕೂತ್ಕೊಂತಿದ್ರ? ನಿಮ್ಮ ರಸ್ತೆಯನ್ನ, ಅಂದ್ರೆ ಸರ್ಕಾರದ ರಸ್ತೆಯನ್ನ ಸರ್ಕಾರಕ್ಕೆ ತಗೊಳ್ಳಿ ಅಂತಂದು ಕರ್ನಾಟಕ ರಕ್ಷಣಾ ವೇದಿಕೆ ಹೋರಾಟ ಮಾಡ್ತಾ ಇದ್ದೀವಿ. ನೀವೇನ್ ಮಾಡ್ತಾ ಇದ್ದೀರಾ ಮಾನ್ಯ ಪೌರಾಯುಕ್ತರೇ? ಅಷ್ಟೇ ಅಲ್ಲದೆ ತಮಗೆ ಸರ್ಕಾರದ ಒಂದು ಗೌರ್ಮೆಂಟ್ ಆ್ಯಪ್ ಆ್ಯಪ್ನಲ್ಲಿ ಕಾಣುವಂತಹ ಒಂದು ಆ್ಯಪಿನ ಸ್ಯಾಟಲೈಟ್ನ ಒಂದು ಚಿತ್ರ, ಹಾಗೆ ಆ ರಸ್ತೆಯ ಫ್ಯಾಕ್ಟರಿ ಇರುವಂತಹ ಒಂದು ಚಿತ್ರ, ಇಷ್ಟೆಲ್ಲ ದಾಖಲಾತಿ ದಾಖಲಾತಿ ಇದ್ದರೂ ಕೂಡ ತಾವು ಯಾಕೆ ಕ್ರಮ ಕೈಗೊಳ್ತಾ ಇಲ್ಲ? ನಾನು ನಗರಸಭಾ ಪೌರಾಯುಕ್ತರಿಗೆ ಕೇಳೋದು ಒಂದೇ ಪ್ರಶ್ನೆ, ನೀವು ಯಾಕೆ ಇದನ್ನು ಇನ್ನೂವರೆಗೆ ಆದರೂ ಕೂಡ ಕ್ರಮ ಇರುವಂಥ ಒಂದು ಮ್ಯಾಪ್, ಅಧಿಕೃತವಾಗಿ ತಗೊಂಡಿರುವಂಥ ಮ್ಯಾಪ್ ಅಧಿಕೃತವಾಗಿ ಕೊಟ್ಟಿದ್ದಾರೆ. ಇದರಲ್ಲಿ ತಾವು ಗಮನಿಸ್ಬೋದು, ಮಿನಿಮಮ್ ನಲವತ್ತರಿಂದ ಅರವತ್ತು ಫೀಟಿನ ರಸ್ತೆ ಅಂತ ಕೊಟ್ಟಿದ್ದಾರೆ. ನನಗೆ ಸ ಇವರು ಸರ್ಕಾರಿ ಅಧಿಕಾರಿಗಳು ಯಾಕೆ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಹೋಗ್ತಾರೆ ಅನ್ನೋದು ಒಂದು ವಿಚಾರ ನನಗೆ ಗೊತ್ತಾಗ್ತಿಲ್ಲ. ಸಾರ್ವಜನಿಕರಿಗೆ ತೊಂದರೆ ಕೊಡುವಂತಹ ಕೆಲವೊಂದಿಷ್ಟು ವಿಚಾರಗಳನ್ನು ತಾವು ಯಾಕೆ ನೆದರಿಗೆ ಹಾಕೊಂಡು ತಾವು ಗಮನಕ್ಕೆ ಯಾವುದು ಯಾವುದೇ ರೀತಿ ಕ್ರಮ ಯಾಕೆ ಕೈಗೊಳ್ತಾ ಇಲ್ಲ? ನಗರಸಭೆಯ ಆಸ್ತಿಯನ್ನು, ಪಿ ಡಬ್ಲ್ಯೂ ಡಿ ಆಸ್ತಿಯನ್ನು ತಾವು ತಗೋಬೇಕಾಗಿದೆ. ಯಾಕಂದರೆ ಇವತ್ತು ಮುಖ್ಯವಾಗಿ ಹೇಳ್ಬೇಕಂತಂದ್ರೆ ಸುಮಾರು ಈ ರಸ್ತೆ ನಮ್ಮ ಆಡುಭಾಷೆಯಲ್ಲಿ ಅಡ್ಡದಾರಿ ಅಂತ ಹೇಳ್ತೀವಿ. ಮತ್ತು ಅಡ್ಡದಾರಿ ಅಂದ್ರೆ ಬೇರೆ ರೀತಿ ಅಡ್ಡದಾರಿ ಅಲ್ಲ, ಹೊಲದ ದಾರಿ, ಹೊಲದ ದಾರಿ, ಬಂಡಿ ದಾರಿ ಅಂತಂದು ಏನು ಹೇಳ್ತೀವಿ. ಈ ರಸ್ತೆ ಮುಖಾಂತರ ಹೋದ್ರೆ ಮಿನಿಮಮ್ ಅಂದ್ರೆ ಎರಡು ಕಿಲೋಮೀಟ್ರ್ ಸಮೀಪ ಆಗ್ತದೆ ಗುರಿಗೆರೆ ಗ್ರಾಮ. ಅದೆಲ್ಲೇ ಮುಂದೆ ಕೊರಮನ ಗುಡಿ ಹತ್ರ ಹೋಗಿ ಅಲ್ಲೇ ಸೇರ್ಪಡೆ ಆಗ್ತದೆ ಮುಖ್ಯ ದಾರಿಗೆ. ಇದು ಅನುಕೂಲ ಅಲ್ಲ. ಇನ್ನೊಂದು ಮುಖ್ಯವಾದ ವಿಚಾರ ಹೇಳ್ಬೇಕಂದ್ರೆ, ಈ ಫ್ಯಾಕ್ಟರಿಯಿಂದ ಒಂದು ಲೇಔಟ್ ಇದೆ. ಆ ಲೇಔಟ್ಗೆ ಪರ್ಮಿಷನ್ ಸಿಗಬೇಕಾದ್ರೆ ಇದೇ ರಸ್ತೆನ, ಈ ರಸ್ತೆ ಮುಖಾಂತರ ರಸ್ತೆ ಇದೆ ಅನ್ನೋ ಒಂದು ಕಾರಣಕ್ಕೆ ಆ ಲೇಔಟಿಗೆ ಪರ್ಮಿಷನ್ ಸಿಕ್ಕಿದೆ. N A K G P ಮಾಡೋಕೆ ಪರ್ಮಿಷನ್ ಸಿಕ್ಕಿದೆ. ಆದರೂ ಕೂಡ ಆ ಲೇಔಟ್ ಕೂಡ ಸುಮ್ಮನೆ ಕುತ್ಕೊಂಡು ನಮಗೂ ಕೂಡ ನಗು ಹಿಡಿತಿದೆ, ಯಾಕೆ ಅವರು ಸುಮ್ಮನೆ ಕುತ್ಕೊಂಡು ಅಂತ. ಯಾಕೆ ಮುಖ್ಯ ರಸ್ತೆ ಇದು.
ಅದಕ್ಕೆ ನಾನು ನಗರಸಭೆಯ ಪೌರಾಯುಕ್ತರಿಗೆ ವಿನಂತಿ ಮಾಡ್ಕೊಳ್ಳೋದಂದ್ರೆ, ಆದಷ್ಟು ಬೇಗ ತಾವು ಇದರ ವಿರುದ್ಧ ಕ್ರಮ ಜ ಜರುಗಿಸದೆ ಹೋದ್ರಪ್ಪ ಅಂದ್ರೆ ನಾವು ಇಳಕಲ್ ಮತ್ತು ಹುನಗುಂದ ಎರಡು ಅವಳಿ ತಾಲೂಕಿನಲ್ಲಿ ಉಗ್ರ ಹೋರಾಟ ಮಾಡಬೇಕಾಗ್ತದೆ. ಆದರೂ ಕೂಡ ನಾವು ಮತ್ತೆ ಅದನ್ನು ಅಲ್ಲಿ ಏನೋ ನಮ್ಮದು ಫಲ ಸಿಗದೆ ಹೋದರೆ ಜಿಲ್ಲಾ ಮಟ್ಟದಲ್ಲಿ ಇದ್ರ ಬಗ್ಗೆನೇ ಹೋರಾಟ ಮಾಡಬೇಕಾಗ್ತದೆ. ಮುಂದಿನ ದಿನಮಾನದಲ್ಲಿ ನಮ್ಮ ಜಿಲ್ಲಾಧ್ಯಕ್ಷರು ಏನು ಹೇಳ್ತಾರೆ ಅದ್ರ ಮೇಲೆ ನಾವು ಹೋರಾಟ ಮಾಡ್ಕೊತೀವಿ. ಇವತ್ತು ಜಿಲ್ಲಾಧ್ಯಕ್ಷರು ಬರಬೇಕಾಯ್ತು, ಅನಿವಾರ್ಯ ಕಾರಣಗಳಿಂದ ಅವ್ರು ಬರೋಕ್ಕಾಗಲಿಲ್ಲ. ಹಾಗಾಗಿ ನಾವು ಈ ಒಂದು ಪತ್ರಿಕಾಗೋಷ್ಠಿ ನಾವು ಮಾಡಬೇಕಾಯ್ತು. ಹಾಗೆ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಇಳಕಲ್ ಮತ್ತು ಹುನಗುಂದ ನಗರದಲ್ಲಿ ಪೌರಾಯುಕ್ತರಿಗೆ ಒಂದು ಮನವಿ ಕೊಟ್ಟಿದ್ವಿ. ಏನಪ್ಪ ಅಂತಂದರೆ, ಕಲ್ಲುಗಳಲ್ಲಿ ಮೋಸ ಆಗುತ್ತೆ ಅಂತ ಪ್ರದರ್ಶನ ಮತ್ತು ಮಾರಾಟ ಮಾಡೋ ಮಳಿಗೆಗಳಿಂದ, ಅಂದರೆ ಶೋರೂಮ್ಗಳಿಂದ ಜನರಿಗೆ ಮೋಸ ಆಗ್ತಿದೆ ಅಂತಂದು. ಯಾವ ರೀತಿ ಮೋಸ ಆಗ್ತಿದೆ ಅಂತಂದು ಅದಕ್ಕೆ ನಾನು ಬಹಿರಂಗವಾಗಿ ತಮಗೆಲ್ಲರೂ ಹೇಳಿದೆ. ಇನ್ನೊಮ್ಮೆ ಇನ್ನೊಮ್ಮೆ ಯಾವ ರೀತಿ ಅನ್ನೋದು ಕೂಡ ಹೇಳ್ಬಿಡ್ತೀನಿ. ಎಂಟು ಫೀಟಿನ ಒಂದು ಕಲ್ಲು ಅಂದರೆ ಮೂರು ಇಂಟು ಎಂಟು ಮೂವತ್ತಾರು ಸೆಂಟಿಮೀಟ್ರು ಮತ್ತು ತೊಂಬತ್ತಾರು centimetre into one double four divided by one double four feet. ಇವ್ರು ಏನು ಮಾಡ್ತಾ ಇದ್ದಾರೆ, ಒನ್ ಫೋರ್ ಫೋರ್ ಅಂತಂದು ಲೆಕ್ಕ ತಪ್ಪಿಸಿ ಸೂತ್ರವಾಗಿ ಬರ್ತಿದ್ದಾರೆ. ಮಿನಿಮಮ್ ಏಳು ಫೀಟ್ ಕಲ್ಲು ಮೋಸ ಆಗ್ತದೆ. ಅದಕ್ಕೆ ದಾಖಲೆ ಅನ್ನೋ ಹಾಗೆ ಮೂರು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಅಲ್ಲಿ ಕಲ್ಲು ಖರೀದಿ ಮಾಡ್ತಾರೆ. ಎಚ್ ಎಂ ಸ್ಟೋನ್ ಅನ್ನೋ ಒಂದು ಶೋರೂಮ್ನಲ್ಲಿ ಮೂರು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಕಲ್ಲನ್ನು ಖರೀದಿ ಮಾಡ್ಕೊತಾರೆ. ಖರೀದಿ ಮಾಡಿಕೊಂಡು ಹೋಗಿ ಊರಲ್ಲಿ ಒಳ್ಳೆ ಅವರು ಅಳತೆ ಮಾಡ್ತಾರೆ. ನಂಬೋದಿಲ್ಲ ನೀವು ಯಾರು, ನಮ್ಮ ಸ್ನೇಹಿತರು ಕೇಳಿ ನೋಡ್ಬೇಕು, ಕೇಳಬೇಕು ನೀವು. ಏಳುನೂರು ಸ್ಕ್ವೇರ್ ಫೀಟ್ ಕಲ್ಲು ಬಂದಿದೆ ಕಲ್ಲು. ಏಳುನೂರು ಸ್ಕ್ವೇರ್ ಫೀಟ್ ಒಂದು ಗಾಡಿಗೆ. ಆ ಥರ ಎರಡು ಗಾಡಿ ತೊಗೊಂಡೋಗಿದ್ದಾರೆ ಅವರು. ಪಾಪ ಒಬ್ಬ ಬಡವ, ಬಡವರಾಗಲಿ ಶ್ರೀಮಂತರಾಗಲಿ, ಒಂದು ಮನೆ ಕಟ್ಟಬೇಕಾದ್ರೆ ಶಾಸ್ತ್ರನೇ ಇದೆ, ಒಂದು ಮದುವೆ ಮಾಡಿ ನೋಡು, ಒಂದು ಮನೆ ಕಟ್ಟಿ ನೋಡು ಅಂತಂದು. ಒಂದು ಬಡ ಒಬ್ಬ ಮನೆ ಕಟ್ಟಬೇಕಾದ್ರೆ ಬೆವರಿನ ಜೊತೆ ಅವನು ರಕ್ತನೂ ಸುರಿಸಿರ್ತಾನೆ. ಏನೋ ನನ್ನ ಮನೆ ಚಂದ ಕಾಣಲಿ, ಇಳಕಲ್ ಕಲ್ಲಂದ್ರೆ ಬಹಳ ತುಂಬ ಫೇಮಸ್ಸು, ಆ ಕಾರಣಕ್ಕೋಸ್ಕರ ಇಳಕಲ್ ಖರೀದಿ ಮಾಡೋಕೆ ಅಂತಂದು ಇಳಕಲ್ ಕಲ್ಲು ಖರೀದಿ ಮಾಡೋಕೆ ಅಂತ ಬಂದ್ರಪ್ಪ ಅಂದ್ರೆ ಈ ಥರ ಈ ಶೋರೂಮ್ದವರು ಶ ಮೋಸ ಮಾಡ್ತಾರೆ ಜನರಿಗೆ. ಮೂರು ಸಾವಿರದ ಎಂಟುನೂರು ಸ್ಕ್ವೇರ್ ಫೀಟ್ ಕಲ್ಲು ಹೋದ್ರಪ್ಪ ಅಂದ್ರೆ ಅಲ್ಲಿರೋ ಮೂರು ಸಾವಿರದ ಒಂದೂರು ಸ್ಕ್ವೇರ್ ಫೀಟ್, ಏಳುನೂರು ಸ್ಕ್ವೇರ್ ಫೀಟ್ ಮೋಸ ಮಾಡ್ತಾರೆ. ಒಂದು ಸ್ಕ್ವೇರ್ ಫೀಟ್ನ ಐವತ್ತೈದು ರೂಪಾಯಿ ಒಂದು ಸ್ಕ್ವೇರ್ ಫೀಟ್ ಕಲ್ಲು ತೊಗೊಂಡೋಗಿದ್ದಾರೆ. ಏನಾಗ್ತದೆ ತಾವೇ ಲೆಕ್ಕ ಮಾಡ್ತಾರೆ. ಅಂದ್ರೆ ಇಷ್ಟಕ್ಕೂ ಮೋಸ ಅಂತಂದ್ರೆ ನಾವು ಮೋಸ ನಾವು ಹೋರಾಟ ಮಾಡಿದ್ರು ಅಂದ್ರೂ ಕೂಡ ಜನರು ಇನ್ನೂ ತಿಳುವಳಿಕೆ ಆಗ್ತಾ ಇಲ್ಲ. ಆಮೇಲೆ ಇವರು ಪ್ರದರ್ಶನ ಮತ್ತು ಮಾರಾಟ ಅಂದ್ರೆ ಶೋರೂಮ್ದವರು ಕೂಡ ಎಲ್ಲಿಯೂ ಕೂಡ ತಮ್ಮ ಸೂತ್ರದ ಒಂದು ಬೋರ್ಡ್ ಕೂಡ ಎಲ್ಲಿಯೂ ಹಾಕೊಂಡಿಲ್ಲ. ಆಮೇಲೆ ಮೆಜರ್ಮೆಂಟ್ ಶೀಟ್ ಕೇಳಿದ್ರಂದ್ರೆ ಏನು ಹೇಳ್ತಾರೆ ಅಂತಂದ್ರೆ, ಇವರು ನಾವು ಸರ್ಕಾರಕ್ಕೆ ಕೊಡ್ತೀವಿ ಅಂತಂದು ಹೇಳ್ತಾರೆ. ಮೆಜರ್ಮೆಂಟ್ ಶೀಟ್ ಯಾರೂ ಕೂಡ ಸರ್ಕಾರಕ್ಕೆ ಕೊಡಲ್ಲ ಇವರು. ಇವ್ರು ಮೆಜರ್ಮೆಂಟ್ ಮಾಡೋದು ಒಂದು ಸೀಟ್ ಬೇರೆ, ಸರ್ಕಾರಕ್ಕೆ ತೋರ್ಸೋದು ಒಂದು ಸೀಟ್ ಬೇರೆ.
ಸೂತ್ರದಲ್ಲಿ ನಮಗೆ ಒನ್ ಡಬಲ್ ಫೋರ್ ಅಂತಂದು ಹಾಕಿಕೊಡ್ತಾರೆ, ಒಂದು ಒಂದು ನಾಲ್ಕು ಅಂತ ಸೂತ್ರ ನಮಗೆ ಹಾಕಿಕೊಡ್ತಾರೆ. ಅಲ್ಲಿ ಒಂದು ನಾಲ್ಕು ನಾಲ್ಕು ಅಂತ ಸೂತ್ರ ಸರ್ಕಾರಕ್ಕೆ ತೋರಿಸ್ತಾರೆ. ನೀವು ನೋಡ್ಬೋದು, ಏಳ್ನೂರು ಸ್ಕ್ವೇರ್ ಫೀಟ್ ಇಂದ ಐವತ್ತೈದು ರೂಪಾಯಿ ಒಂದು ಲೆಕ್ಕ ಹಿಡಿದಪ್ಪ ಅಂದ್ರೆ ಪಾಪ ಬಡವರು ಏನು ಮಾಡ್ಬೇಕು? ಅವನು ಒಳ್ಳೆ ಫೋನ್ ಮಾಡಿ ಈ ಶೋರೂಮ್ದವ್ರಿಗೆ ಫೋನ್ ಮಾಡಿ ಕೇಸಿ ಬಾಯ್ ಮಾಡಿದ ಮೇಲೆ ಒಳ್ಳೆ ಅಮೌಂಟ್ ಆ ಮಾಲಕಿಗೆ, ಅಂದ್ರೆ ಆ ಮನೆಯ ಮಾಲಕನಿಗೆ ಅಮೌಂಟ್ ರೊಕ್ಕ ಹಾಕ್ತಾನೆ. ಎಷ್ಟು? ಹದಿನೈದು ಸಾವಿರದ ಐದುನೂರ ಹತ್ತು ರೂಪಾಯಿನ ಹಣ ಒಳ್ಳೆ ಅವನಿಗೆ ಹಿಂತಿರುಗಿಸ್ತಾರೆ. ಅಂದ್ರೆ ಮೋ ಇವಾಗ ಮೋಸ ಮಾಡಿಲ್ಲ ಅಂದ್ರೆ ಅವನು ಹಣ ಯಾಕೆ ಹಾಕ್ಬೇಕಾಗಿತ್ತು ಇವ ಅವ? ಇಳಕಲ್ ಶೋರೂಮ್ಗಳು ಏನಿದಾವೆ ಎಲ್ಲವೂ ಕೂಡ ಮೋಸದ ಶೋರೂಮ್ಗಳು, ಮೋಸದ ಶೋರೂಮ್ಗಳು. ಇನ್ನೊಂದು ಸಾರಿ ಬೇಕಾದ್ರೆ ಹೇಳ್ತೀನಿ, ಜನರಿಗೆ ಮೋಸ ಮಾಡೋದಕ್ಕೆ ಪೈಪೋಟಿ ಬಿದ್ದವು ಶೋರೂಮ್ಗಳು ಅಷ್ಟು. ನಾನು ಇವತ್ತಿಷ್ಟು ಕಮಿಷನ್ ನೋಡಿದೆ, ನಾನು ಇಷ್ಟು ಕಮಿಷನ್ ನೋಡಿದೆ, ಎಲ್ಲ ಮಾಲೀಕರು ಮತ್ತು ಕೆಲವೊಂದಿಷ್ಟು ದಲ್ಲಾಳಿಗಳು ಕೂಡ ದಲ್ಲಾಳಿಗಳು ಕೂಡ ಅದಾರಂತೆ. ನೀವು ನೋಡ್ಬೋದು, ಅವ್ರು ಕರ್ಕೊಂಡು ಹೋಗಿ ಅವ್ರಿಗೂ ಕಮಿಷನ್. ನಮ್ಮ ಹತ್ರ ನಾನು ನಮಗೆ ನಮಗೆ ಎಲ್ಲರಿಗೂ ಒಂದು ದಾಖಲಾತಿ ತೋರಿಸ್ತೀನಿ ನಾನು. ಯಾರು ಇದು ಇದೇ ಇದೇ ಶೋರೂಮ್ ಒಂದು.